ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ನೋಡಿ, ನಾನು ಇವತ್ತು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಒಂದೆರಡು ತುಂಡು ಮೆಣಸಿನ್ಕಾಯಿ, ಒಂದೆರಡು ಶುಂಠಿ. ಇದನ್ನು ನಾವು ರುಬ್ಬಿಟ್ಟು ಎಗ್ ರೈಸ್ ಮಾಡೋಣ. ಕೊತ್ತಂಬರಿ ಸೊಪ್ಪು ಎಗ್ ರೈಸ್ ಮಾಡೋಣ. ಈಗ ಇದು ಜಾರಿಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ತೊಳೆದಿಟ್ಟಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಇದನ್ನು ರುಬ್ಕೊಂಡು ಬರೋಣ. ರುಬ್ಕೊಂಡು ಬಂದಿದ್ದೀನಿ, ಒಗ್ಗರಣೆಗೆ ಹಾಕೋಣ ಈಗ ರೈಸ್ನ. ಬಾಣಲಿ ಇಟ್ಟಿದ್ದೀನಿ ಈಗ. ಬಾಣಲಿ ಕಾಯಲಿ. ಈಗ ಬಾಣಲಿ ಕಾದಿದ್ದು ಎಣ್ಣೆ ಹಾಕೊಳ್ಳೋ. ಎಣ್ಣೆ ಕಾಯಲಿ. ಚಿಕ್ಕ ಒಂದು ಈರುಳ್ಳಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಹಾಕತ್ತಾ ಇದ್ದೀನಿ. ಇಷ್ಟಾದ್ಮೇಲೆ ನಾವು ಈಗ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಹಾಕ್ಬಿಡೋಣ. ನೀರೆಲ್ಲ ಹಾಕೋದು ಬೇಡ. ಅದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು. ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಲ್ಲ, ಅದು ಎಲ್ಲ ಹಸಿ ವಾಸನೆ ಹೋಗಬೇಕು. ಆವಾಗ ಘಮ ಘಮ ಅಂತ ಬರುತ್ತೆ. ಇದಿನ್ನೂ ಗಟ್ಟಿ ಆಗಬೇಕು. ನೋಡಿ, ನೀರೆಲ್ಲ ಸೈಡಲ್ಲಿ ಹೋಗ್ಬೇಕು ಈ ಥರ.
ಈಗ ಇದಕ್ಕೆ ಮೊಟ್ಟೆ ಹಾಕೋಣ.
ಹಾಗಾಗಿ ಏನೇ ಕಂಪ್ಲೇಂಟ್ ಬಂದ್ರು ಇನ್ವೆಸ್ಟಿಗೇಟ್ ಮಾಡದೆ ಸೀಲ್ ಕೊಡಾಕಿದ್ದಾರೆ. ಇಷ್ಟು ಜನ ನಿಮ್ ಗೆಸ್ಟ್ ಹೌಸ್ ಸ್ಟೇ ಮಾಡ್ತಾರ? ಹೌದು ಸರ್, ಇವರೆಲ್ಲ ನಮ್ ಗೆಸ್ಟ್ ಹೌಸ್ ಅಲ್ಲೇ ಸ್ಟೇ ಆಗಿದ್ದು. ಬೇಕಾದ್ರೆ ರಿಜಿಸ್ಟರ್ ಬುಕ್ ತರಿಸಿ ಸರ್, ನಾನು ತೋರಿಸ್ತೀನಿ.
ಐದು ನಿಮಿಷ ಆಗಲಿ.
ಸರ್ ನೋಡಿ ಸರ್, ಆಗಸ್ಟ್ ಹದಿನಾಲ್ಕನೇ ತಾರೀಕು ಪ್ರಿಯಾಂಕಾ ಪುರುಷೋತ್ತಮ್ ನಮ್ ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಂಡಿದ್ರು ಸರ್. ಅವ್ರ ಹೆಸರು ಮುಂದೆ ಮಾರ್ಕು ಮಾಡಿಟ್ಟಿದ್ದೀನಿ ನೋಡಿ ಸರ್. ಗೆಸ್ಟ್ ಹೆಸರು ಮುಂದೆ ಮಾರ್ಕ್ ಯಾಕೆ ಮಾಡ್ತಾ ಇದ್ದೆ? ಏನಿಲ್ಲ ಸರ್, ಈ ದೆವ್ವಕ್ಕೆ ಹೆದರ್ಕೊಂಡು ಎಷ್ಟೋ ಜನ ಲಗೇಜ್ ಅಲ್ಲೇ ಬಿಟ್ಬಿಟ್ಟು ರಾತ್ರೋರಾತ್ರಿ ಓಡೋಗ್ಬಿಡ್ತಾರೆ ಸರ್. ಯಾವಾಗಾದ್ರೂ ಯಾರಾದ್ರೂ ಬಂದು ಆ ಕೇಳಿದ್ರೆ ಗೊತ್ತಿರ್ಲಿ ಅಂತ ಅನ್ಕೊಂಡು ಮಾರ್ಕ್ ಮಾಡ್ತಾ ಇದ್ದೆ ಸರ್.
ಇವಾಗ ಸ್ವಲ್ಪ ಎಗ್ ಮಸಾಲ ಹಾಕೊಳ್ಳೋಣ, ಒಂದು ಸ್ವಲ್ಪ ಸಾಕು. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾವಿಬ್ಬರೇ ಇರೋದು, ಇಬ್ಬರು ಮಾಡ್ಕೋತಾ ಇರೋದು. ಜಾಸ್ತಿ ಇದ್ದರೆ ಜಾಸ್ತಿ ಮಾಡ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು, ನೋಡಿ ಈ ಥರ ಆಗಬೇಕು. ತಳ ಹಿಡಿಸ್ಬಾರ್ದು, ತಡ ಹಿಡಿದ್ರೆ ಚೆನ್ನಾಗಿರೋಕ್ಕಿಲ್ಲ. ನೋಡಿ ಈ ಥರ ಆಯಿತು. ಈಗ ನೋಡಿ ಈಗ ರೈಸ್. ಮಕ್ಕಳುಗಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಮಕ್ಕಳುಗಳು ತುಂಬ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅರ್ಜೆಂಟಿಗೆ ಮನೇಲಿ ಏನೂ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪಿತ್ತು ಒಂದು ನಾಲ್ಕು ಮೊಟ್ಟೆ ಇತ್ತು ಅಂದರೆ ಹೀಗೆ ಮಾಡ್ಕೊಬೋದು. ಆರಾಮಾಗಿ ಇಬ್ಬರು ಊಟ ಮಾಡ್ಬೋದು ಇದನ್ನ. ಸ್ವಲ್ಪ ವೆನಿಗರ್ ಹಾಕೋಣ, ಸ್ವಲ್ಪ ಸಾಕು, ಒಂದು ತೊಟ್ಟು. ಈಗ ಇದಕ್ಕೆ ಒಂಚೂರು soya sauce, egg rice ready. ಇದಕ್ಕೆ ಒಂಚೂರು ಮೆಣಸಿನ ಪೌಡ್ರ್ ಉದುರಿಸ್ಕೊಡೋಣ ಟೇಸ್ಟ್ಗೆ. ನಾನು ಕಾಲು ಸ್ಪೂನೇ ಉದುರಿಸಿರೋದು, ಜಾಸ್ತಿ ಹಾಕಿಲ್ಲ. ಏಕೆಂದರೆ ಮೆಣಸಿನ್ಕಾಯಿ ಎರಡೇ ಹಾಕಿರೋದಲ್ವ, ಖಾರಕ್ಕೆ ಚೆನ್ನಾಗಿರುತ್ತೆ. ಚಳಿಗೊತ್ತು ತಿಂತಾಯಿದ್ರೆ super. Okay, egg rice ready. ಕೊತ್ತಂಬರಿ ಸೊಪ್ಪು ಎಗ್ ರೈಸ್ ರೆಡಿ. ಇವಾಗ ಬಿಸಿ ಬಿಸಿ ಟೇಸ್ಟ್ ಮಾಡ್ಬಿಡೋಣ. ಆಹಾ, ಆದ್ರೂ ಸ್ವಲ್ಪ ನೋಡ್ತೀನಿ.
ಅದ್ಭುತ, ಚೆನ್ನಾಗಾಗಿದೆ. ಮಕ್ಕಳುಗಳಿಗೆ ಮಾಡಿಕೊಡಿ, ಸೂಪರಾಗಿ ಬಂದಿದೆ,
ಅಭಿಮಾನಿಯಾಗಿ ಒಂದು ಫೋಟೋ ಸಿಕ್ಕಿದ್ರೆ ಸಾಕು ಅಂತ ಇದ್ದಂತ ವ್ಯಕ್ತಿ ನಾನು.
ಅದ್ಭುತವಾಗಿದೆ,
ಅಂತವನಿಗೆ ರಾಬರ್ಟ್ ಆದ್ಮೇಲೆ ಇನ್ನೊಂದು ಸಿನಿಮಾ ಸಿಕ್ತು. ಒಬ್ಬ ವ್ಯಕ್ತಿ ಒಂದ್ಸಲ ಚೇಂಜ್ ಮಾಡ್ಬೋದು, ಎರಡನೇ ಸಲ ಕೂಡ ಮತ್ತೆ ಚೇಂಜ್ ಮಾಡ್ತಾರೆ.
ತುಂಬ ಚೆನ್ನಾಗಿ ಬಂದಿದೆ. ಕೊನೆವರೆಗೂ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.